ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಮಾಳು ನಿಪನಾಳ್ ಹಾಗೂ ಪರಸು ಕೋಲೂರ್ ಅವರು ದಿನಾಂಕ 11ನೇ ತಾರೀಕು ಹಿಡಿದು 11/4/2024ರಿಂದ ಅವರು ಜೋಡಿಯಾಗಿ ಒಂದೇ ಸ್ಟೇಜ್ ಮೇಲೆ ಒಂದೇ ಕಾರ್ಯಕ್ರಮದಲ್ಲಿ ಜೋಡಿಯಾಗಿ ಕಾರ್ಯಕ್ರಮಗಳನ್ನ ಕೊಡೋರಿದ್ದಾರೆ ಪ್ರಿಯ ವೀಕ್ಷಕರೇ. ಮೊದಲನೇದಾಗಿ ಗೋಕಾಕ್ ತಾಲೂಕಿನ ಉದ್ಗಟ್ಟಿ ಗ್ರಾಮದಲ್ಲಿ ಶ್ರೀ ಉದ್ದಮದೇವಿ ಜಾತ್ರಾ ನಿಮಿತ್ತವಾಗಿ 11/4/2024ರಂದು ಮಾಳು ನಿಪನಾಳ್ ಹಾಗೂ ಪರಸು ಕೋಲೂರ್ ಅವರು ಇಬ್ಬರೂ ಕೂಡ ಒಂದೇ ಸ್ಟೇಜ್ ಮೇಲೆ ಒಂದೇ ಕಾರ್ಯಕ್ರಮವನ್ನ ನಡೆಸಿಕೊಡೋರಿದ್ದಾರೆ ಪ್ರಿಯ ವೀಕ್ಷಕರೇ.
ನಾವು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದರು ಪರಸು ಕೋಲೂರ್
ಹಾಗೂ ಮಾಳು ನಿಪನಾಳ್.
ವಿಷಯ ಏನಂತಪ್ಪ ಕೇಳಿದ್ರ, ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಉದಗಟ್ಟಿ ಗ್ರಾಮದಲ್ಲಿ ಶ್ರೀ ಉದ್ದಮದೇವಿ ಜಾತ್ರೆ ನಿಮಿತ್ತವಾಗಿ
11/4/2024ರಂದು ಉದ್ದಮದೇವಿ ಜಾತ್ರೆ.
ಅದೇ ರೀತಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚನಗುಂಡಿ ಗ್ರಾಮದಲ್ಲಿ ಶ್ರೀ ಗುಡಿದೇವಿಯ ಜಾತ್ರಾ ನಿಮಿತ್ತ ಬರುವ ಏಪ್ರಿಲ್ 26ರಂದು ಒಂದೇ ಕಾರ್ಯಕ್ರಮದಲ್ಲಿ ಮಾಳು ನಿಪನಾಳ್ ಹಾಗೂ ಪರಸು ಕೋಲೂರ್ ಅವರು ಇಬ್ಬರು ಕೂಡ ಸ್ಟೇಜ್ ಕಾರ್ಯಕ್ರಮವನ್ನ ಕೊಡುವರಿದ್ದಾರೆ ಪ್ರಿಯ ವೀಕ್ಷಕರೇ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾವು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದರು ಮಾಳು ನಿಪನಾಳ್.
ಅದೇ ರೀತಿ ಪರಸು ಕೋಲೂರ್.
ವಿಷಯ ಏನಪ್ಪಾ ಅಂತಂದ್ರೆ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿನಗುಂಡಿ ಗ್ರಾಮದಲ್ಲಿ ಶ್ರೀ ಗುಡಿದೇವಿಯ ಜಾತ್ರೆ ನಿಮಿತ್ತವಾಗಿ
ಈಗ ಬರುವ ಏಪ್ರಿಲ್ 26ರಂದು.
ಇಲ್ಲಿ ಏನ್ ಕೇಳಿದ್ದಾರೆ ಅಂತಂದ್ರೆ, ಎಲ್ಲರೂ ಈ ಎರಡೂ ಕಾರ್ಯಕ್ರಮಗಳಿಗೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಎಂದು ಮಾಳು ನಿಪನಾಳ್ ಹಾಗೂ ಪರಸು ಕೋಲೂರ್ ಅವರು ಕೇಳಿದ್ದಾರೆ ಪ್ರಿಯ ವೀಕ್ಷಕರೇ. ಇದೇ ರೀತಿ ಇದೇ ನಗು ಹಾಗೂ ಇದೇ ಗೆಳೆತನ, ಇದೇ ಒಂದು ಪ್ರೀತಿ ಹೀಗೆ ಮುಂದುವರಿಲಿ ಎಂದು ನಾವೆಲ್ಲರೂ ಬೇಡಿಕೊಳ್ಳೋಣ ಪ್ರಿಯ ವೀಕ್ಷಕರೇ. ಹೀಗೆ ಕೂಡಿ ಮುಂದುವರಿಲಿ ಎಂದು ನಾವೆಲ್ಲರೂ ಕೇಳಿಕೊಳ್ಳೋಣ. ಇದಿಷ್ಟು ಇವತ್ತಿನ ವಿಷಯವಾಗಿತ್ತು ಪ್ರಿಯ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.